ರಸ್ತೆ ಮೂಲೆ ಅಂಗಡಿಯಲ್ಲಿ ಒಂದು ಪುಟ್ಟ ಪ್ಯಾಕೆಟ್, ಬೆಲೆ 10 ರೂಪಾಯಿ. ಆದ್ರೆ ಅದರ ಬೆಲೆ ಒಂದು ಜೀವ. ನಮಸ್ಕಾರ ಸ್ನೇಹಿತರೆ, ಇದು Chandu Dhwani Podcast. ಇಂದು ನಾವು ಮಾತನಾಡೋದು ಗುಟ್ಕಾ, ಪಾನ್ ಮಸಾಲ, ತಂಬಾಕು ಉತ್ಪನ್ನಗಳ ಮೇಲೆ ಕೇಂದ್ರ ಸರ್ಕಾರ ಹೇರ್ತಾ ಇರೋ ಬ್ಯಾನ್ ಬಗ್ಗೆ. ಇದು ನಿಜವಾಗಿಯೂ ಜನರ ಆರೋಗ್ಯಕ್ಕಾಗಿ ಮಾಡಿರುವ ಕ್ರಾಂತಿಕಾರಿ ಹೆಜ್ಜೆಯ? ಅಥವಾ ಇದರಿಂದ ಬಡವರು, ಕಾರ್ಮಿಕರು, ಸಣ್ಣ ಅಂಗಡಿ ವ್ಯಾಪಾರಿಗಳು ನಷ್ಟ ಅನುಭವಿಸ್ತಿದ್ದಾರಾ? ಈ ವಿಡಿಯೋ ಅಂತ್ಯದವರೆಗೆ ನೋಡಿ, ನಿಮ್ಮ ಅಭಿಪ್ರಾಯ ನಿಮಗೇ ಬರಬೇಕು ಅನ್ನೋದು ನನ್ನ ಆಶಯ. ಒಂದು ಪ್ಯಾಕೆಟ್ ಗುಟ್ಕಾ ಸರ್ಕಾರದ ನಿಷೇಧ, ಆದ್ರೆ ಸಾವು ನಿಂತಿದೆಯಾ? ಅದು ಒಂದು ಪ್ಯಾಕೆಟ್ ಅಲ್ಲ, 10 ರೂಪಾಯಿ ಅಲ್ಲ, ಅದು ನಿಧಾನವಾಗಿ ನಗುತ್ತಾ ಒಳಗೆ ನುಗ್ಗುವ ಮರಣ. ರಸ್ತೆ ಮೂಲೆ ಅಂಗಡಿಯಲ್ಲಿ ಇವತ್ತು ಸರ್ಕಾರ ಹೇಳ್ತಿದೆ ಬ್ಯಾನ್ ಅಂತ. ಆದ್ರೆ ಆ ಹುಡುಗನ ಕೈಯಲ್ಲಿದ್ದ ಬಡತನಕ್ಕೆ ಬ್ಯಾನ್ ಇದೆಯಾ? ಅವನ ಹೊಟ್ಟೆಯ ಹಸಿವಿಗೆ ಬ್ಯಾನ್ ಇದೆಯಾ? ಇಲ್ಲ. ಹಾಗಾದ್ರೆ ಗುಟ್ಕಾ ಅಪರಾಧನ? ಎಸ್, ಹೌದು. ಗುಟ್ಕಾ ಏನ್ ಮಾಡುತ್ತೆ ಗೊತ್ತಾ? ಬಾಯಿಯನ್ನ ಹಾಳು ಮಾಡುತ್ತೆ, ನರಗಳನ್ನ ನಿಶಕ್ತಿ ಮಾಡುತ್ತೆ, ಕ್ಯಾನ್ಸರ್ ಅನ್ನ ಶಾಂತವಾಗಿ ಬೀಜ ಬೀಜವಾಗಿ ಬಿತ್ತುತ್ತೆ. ಸರ್ಕಾರ ಹೇಳ್ತಿದೆ ಜನರ ಆರೋಗ್ಯಕ್ಕಾಗಿ ಬ್ಯಾನ್ ಸರಿ ಇದೆ ಅಂತ. ಈ ದೇಶದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ತುಂಬೋದು ಗುಟ್ಕಾ ತಿಂದವರೇ ಜಾಸ್ತಿ. ಶವಪೆಟ್ಟಿಗೆ ಒಳಗೆ ಮೌನವಾಗಿ ಹೋಗೋದು ಗುಟ್ಕಾ ತಿಂದವರೇ. ಗುಟ್ಕಾ ಅಪರಾಧ, ಅದರಲ್ಲಿ ಎರಡು ಮಾತಿಲ್ಲ, ಇದ್ರ ಬಗ್ಗೆ ವಾದ ಬೇಡ. ಆದ್ರೆ ಅಪರಾಧಿ ಒಬ್ಬನೇನಾ ಇರೋದು ಸಮಾಜದಲ್ಲಿ? ಇಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಗುಟ್ಕಾ ತಿನ್ನೋನು ಮಾತ್ರ ಅಪರಾಧಿನ ಅಥವಾ ಅದನ್ನು ತಯಾರಿಸಿದ ಕಂಪನಿನ, ಕೋಟಿಗಟ್ಟಲೆ ಲಾಭ ಮಾಡಿದ ಕಾರ್ಪೊರೇಟರ, ವರ್ಷಗಟ್ಟಲೆ ತೆರಿಗೆ ತೆಗೆದುಕೊಂಡ ಸರ್ಕಾರನ? ಇವತ್ತಿನ ತನಕ ಗುಟ್ಕಾ ಮಾರಿದ ಕಂಪನಿಗಳ CEO ಜೈಲಿಗೆ ಹೋಗಿದ್ದಾರಾ? ಇಲ್ಲ. ಆದ್ರೆ ಸಿಕ್ಕಿ ಬೀಳೋದು ಯಾರು? ರಸ್ತೆ ಬದಿ ಅಂಗಡಿ, ಬಡ ವ್ಯಾಪಾರಿ, ಕಾರ್ಮಿಕ ವರ್ಗ. ನ್ಯಾಯ ಅಂದ್ರೆ ಇದೇನಾ ಸ್ವಾಮಿ? ಬ್ಯಾನ್ ಆದ್ಮೇಲೆ ಏನಾಯ್ತು? ಸರ್ಕಾರ ಒಂದು ಸರ್ಕ್ಯುಲರ್ ಹೊರಡಿಸಿತ್ತು, ಗುಟ್ಕಾ ಬ್ಯಾನ್ ಅಂತ ಹೇಳಿ. ಆದ್ರೆ ನೆಲದ ಮೇಲೆ ಏನಾಯ್ತು? ಗುಟ್ಕಾ ನಿಲ್ಲಿಲ್ಲ, ಅಡಿಕ್ಷನ್ ಹೋಗ್ಲಿಲ್ಲ, ಸಾವಂತೂ ಕಡಿಮೆನೇ ಆಗ್ಲಿಲ್ಲ. ಬದಲಿಗೆ ಕಳ್ಳ ಮಾರಾಟ ಶುರು ಆಯ್ತು, ನಕಲಿ ವಿಷಕಾರಿ ಗುಟ್ಕಾ ಬಂತು. ಅದ್ರ ಬೆಲೆ ತುಂಬಾನೇ ಜಾಸ್ತಿ, ಅಪಾಯ 1 to double.
ಇದು ಬ್ಯಾನ, ಇದು ನಿಷೇಧನ, ಅಥವಾ ಹೊಸ ಮಾರುಕಟ್ಟೆ ಸೃಷ್ಟಿನ? ಅಡಿಕ್ಷನ್ ಅಪರಾಧ ಅಲ್ಲ, ಅದು ಒಂದು ಕಾಯಿಲೆ. ಗುಟ್ಕಾ ತಿನ್ನೋನು ಕ್ರಿಮಿನಲ್ ಅಲ್ಲ, ಅವನು ಒತ್ತಡದಲ್ಲಿರುವಂತ ಕಾರ್ಮಿಕ, ಹಸಿವಿನ ಜೊತೆ ಹೋರಾಡೋ ಬಡವ, ಬದುಕಿನ ಭಾರ ತಾಳಲಾರದೆ ಸೋತವ. ಅವನಿಗೆ ಬೇಕಾಗಿರೋದು ಲಾಠಿ ಅಲ್ಲ, ಕೇಸಲ್ಲ, ಜೈಲೂ ಅಲ್ಲ. ಕೌನ್ಸಿಲಿಂಗ್ ಬೇಕು, ಉದ್ಯೋಗ ಭದ್ರತೆ ಬೇಕು, ಅರಿವು ಬೇಕು. ಆದ್ರೆ ಸರ್ಕಾರ ಕೊಡೋದು ಏನು? ಒಂದು ನೋಟಿಸ್, ಒಂದು ದಂಡ, ಒಂದು ಬ್ಯಾನ್, ಇಷ್ಟೇ, ಮುಗ್ದೋಯ್ತು. ಆದ್ರೆ ಅದ್ರ ಮಧ್ಯೆ ಒಂದು ರಾಜಕೀಯ ನಾಟಕ ಇದೆ ನೋಡಿ. ಗುಟ್ಕಾ ಬ್ಯಾನ್ ಮಾಡಿ ಸರ್ಕಾರ ಹೇಳಿಕೊಳ್ಳುತ್ತೆ, ನಾವು ಆರೋಗ್ಯ ರಕ್ಷಕರು. ಆದ್ರೆ ನಾನ್ ಕೇಳ್ತೀನಿ, ತಂಬಾಕು ತೆರಿಗೆ ಇನ್ನೂ ಸರ್ಕಾರ ತೆಗೆದುಕೊಳ್ತಿದೆಯಲ್ಲ, ಚುನಾವಣೆ ಫಂಡಿಂಗ್ ಯಾರು ಕೊಡ್ತಾರೆ? ದೊಡ್ಡ ಕಂಪನಿಗಳ ಮೇಲೆ ಸರ್ಕಾರ ಯಾಕೆ ತುಂಬಾನೇ ಮೌನ ವಹಿಸ್ತಿದೆ? ಜನರ ಆರೋಗ್ಯದ ಬಗ್ಗೆ ಸರ್ಕಾರಕ್ಕೆ ವಿಷಯನೇ ಅಲ್ಲ, ಅದು ಒಂದು ಹೆಡ್‌ಲೈನ್ ಅಷ್ಟೇ, ಒಂದು ಪ್ರೆಸ್ ರಿಲೀಸ್ ಅಷ್ಟೇ. ಗುಟ್ಕಾ ಬ್ಯಾನ್ ಮಾಡಿದ್ರೆ ಮರಣ ಬ್ಯಾನ್ ಆಗುತ್ತಾ? ಒಂದು ಪ್ಯಾಕೆಟ್ ಗುಟ್ಕಾ ಒಬ್ಬನ ಜೀವವನ್ನೇ ತಿನ್ನುತ್ತೆ. ಆದ್ರೆ ಒಂದು ಸುಳ್ಳು ನೀತಿ ಒಂದು ಸಮಾಜವನ್ನೇ ತಿನ್ನುತ್ತೆ. ಆಯ್ಕೆ ನಮ್ಮದು. ಮೌನವಾಗಿರೋದೇ ಅಥವಾ ಪ್ರಶ್ನೆ ಕೇಳೋದೆ ಅಥವಾ ಎಚ್ಚೆತ್ಕೊಳ್ಳೋದೆ? ಇನ್ನು ಮುಖ್ಯವಾಗಿ ಜಾಗೃತರಾಗಬೇಕು, ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಇದು ವಿಡಿಯೋ ಅಲ್ಲ, ಅದಲ್ಲಿ ಮಾತಾಡಿರುವಂತ ಆಡಿಯೋನೂ ಅಲ್ಲ, ಇದು ಪ್ರಶ್ನೆ.